ನೈಟ್ ಎಲ್ಲ ಡ್ಯೂಟಿ ಮಾಡಬೇಕು ಕಣಣ್ಣ, ಬ್ಯಾಟ್ರಿ ಒಂದೇ ಒಂದ್ಸಲ ಲಾಂಗ್ ಸೆಲ್ಫ್ ಎತ್ಕತ್ತು. ನಮ್ಮ ಹುಡುಗ ಹೇಳ್ದ ಇಷ್ಟೊತ್ತಿನಲ್ಲೂ ಬ್ಯಾಟ್ರಿ ಚೇಂಜ್ ಮಾಡ್ಕೊಡ್ತೇವೆ, ಈ ಅಣ್ಣನ ಹತ್ರ ಹೋಗು ಅಂತ ಲೊಕೇಶನ್ ಕಳಿಸ್ಕೊಂಡು ಸೀದಾ ಬಂದಿದ್ದೀನಿ, ಹೊಸ ಬ್ಯಾಟ್ರಿ ಚೇಂಜ್ ಮಾಡೋಣ ಅಂತ ಹೇಳ್ತಾವೆ. ನೈಟ್ ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಬಂದು ಮೂರು ಸಾವಿರ ರೂಪಾಯಿಗೆ ಹಳೆ ಬ್ಯಾಟ್ರಿ ಎಕ್ಸ್ಚೇಂಜ್ ಮಾಡಿ ಹೊಸ ಬ್ಯಾಟ್ರಿ ಫಿಟ್ ಮಾಡ್ಕೊಟ್ಬಿಟ್ಟು ಸೀದಾ ಮನೆಗೆ ಹೋಗಿ ಮನಿಕಂಡೆ. ಈ ಅಣ್ಣ ಮತ್ತೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಫೋನ್ ಮಾಡವ್ರೆ, ನೈಟ್ ಎಲ್ಲ ಡ್ಯೂಟಿ ಮಾಡಬೇಕು ಅಣ್ಣ, ನಮಗೆ ತಳ್ಳಿ ತಳ್ಳಿ ಗಾಡಿ ಸಾಕಾಗೋಗೈತೆ, ಹೊಸ ಬ್ಯಾಟ್ರಿ ಫಿಟ್ ಮಾಡ್ಕೊಡೋಣ ಅಂತ. ಈ ಅಣ್ಣಂಗೆ ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿಗೆ ಹಳೆ ಬ್ಯಾಟ್ರಿ ಎಕ್ಸ್ಚೇಂಜ್ ಮಾಡಿ ಹೊಸ ಬ್ಯಾಟ್ರಿ ಫಿಟ್ ಮಾಡ್ಕೊಟ್ಬಿಟ್ಟು ಸೀದಾ ಮನೆಗೆ ಹೋಗಿ ಮನಿಕಂಡೆ.
ದಿನಾ ಮಲ್ಗೋದ್ ಮೂರ್ ಗಂಟೆ ಆಗ್ತದೆ.
ಬೆಳಗ್ಗೆ ಆಗಿರೋದೇ ಗೊತ್ತಿಲ್ಲ. ಬೆಳಗ್ಗೆ ಆಗಿ ಎದ್ದಿದ ತಕ್ಷಣ ಈ ಅಣ್ಣ ಆಲೇ ಹತ್ತು ಸತಿ ಫೋನ್ ಮಾಡೋರೆ.
ನಮಸ್ಕಾರ ಸರ್. ನಮಸ್ಕಾರ ನಮಸ್ಕಾರ.
ನಮ್ಮ ಕೆ ಆರ್ ಪೇಟೆ ಪಕ್ಕದೂರವರು ತುಂಬ ದಿನದಿಂದ ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ವಿಡಿಯೋ ನೋಡ್ತಾ ಇದ್ದೀನಿ ಅಣ್ಣ, ಇವತ್ತು ಡ್ಯೂಟಿಗೆ ಹೋಗದೆ ಹೋದ್ರು ಪರವಾಗಿಲ್ಲ, ನೀವೇ ಬಂದು ಬ್ಯಾಟ್ರಿ ಚೇಂಜ್ ಮಾಡ್ಕೊಡಿ ನಮ್ದ ಅಂತ ಹೇಳುದು. ಶಿಸ್ತಾಗಿ ಬಕ್ಕೊಂಡು ಬ್ಯಾಟ್ರಿ ಕವರ್ ಪಟ್ ಅಂತ ಕಿತ್ತಾಕ್ಬಿಟ್ರು. ಕಣ್ಮುಚ್ಚ್ ಕಣ್ಬಿಡೋದ್ರೊಳಗೆ ಬ್ಯಾಟ್ರಿ ಕವರೇ ಇಲ್ಲ ಅಲ್ಲಿ.
ನಾನ್ ಲೆಜೆಂಡ್ ಬ್ರೋ.
ಐದು ಸಾವಿರದ ಐನೂರು ರೂಪಾಯಿಗೆ ಹಳೆ ಬ್ಯಾಟ್ರಿ ಎಕ್ಸ್ಚೇಂಜ್ ಮಾಡಿ ಅಮರಾನು ಐದು ವರ್ಷ ವಾರಂಟಿ ಬ್ಯಾಟ್ರಿ ಫಿಟ್ ಮಾಡಿಕೊಟ್ಟೆ. ಈ ಅಣ್ಣ ಹೇಳಿದಿಷ್ಟೇ, ದುಡ್ಡೇನಣ್ಣ ಯಾವಾಗಾದ್ರೂ ಸಂಪಾದನೆ ಮಾಡ್ಬೋದು, ನಂಬಿಕೆ ಮುಖ್ಯ ಕಾರಣ, ಅದಕ್ಕೆ ನಿನ್ನ ಹತ್ರನೇ ಬ್ಯಾಟ್ರಿ ಹಾಕಿಸ್ತೆ ಅಂತ. ನಿನ್ ಮೇಲೆ ನಂಬಿಕೆ ಐತೆ, ದುಡ್ಡು ಆಮೇಲಿಂದ ಕೊಡ್ತೀನಿ, ಬಂದು ಹೊಸ ಬ್ಯಾಟ್ರಿ ಫಿಟ್ ಮಾಡ್ಕೊಡೋಣ ಅಂತ ಯಾರು ಕಮೆಂಟ್ ಹಾಕ್ಬೇಡಿ. ಅಂತ ಟೈಮ್ ಬಂದ್ರೆ ಖಂಡಿತ ಫಿಟ್ ಮಾಡಿಕೊಟ್ಟೆ ಕೊಡ್ತೀನಿ. ಸದ್ಯಕ್ಕಂತೂ ಟೈಮ್ ಬಂದಿಲ್ಲ. ಇದೇ ತರ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. ನಮ್ಮ ಬೆಂಗಳೂರು ಲೊಕೇಶನ್ ಅಲ್ಲಿ ಯಾವ್ದಾದ್ರು ಗಾಡಿ ಬ್ಯಾಟ್ರಿ ಪ್ರಾಬ್ಲಮ್ ಇರಲಿ, ಮೇಲ್ಗಡೆ ಕಾಣಿಸ್ತಾ ಇರೋ ನನ್ನ ನಂಬರ್ಗೆ ಕಾಲ್ ಮಾಡಿ.
Petrol.
C N G diesel ಯಾವುದೇ ಗಾಡಿ ಇರಲಿ, ನಾವೇ ಬಂದು ಬ್ಯಾಟ್ರಿ ಇನ್ಸ್ಟಾಲೇಷನ್ ಮಾಡ್ಕೊಡ್ತೀವಿ. ಇನೋವಾ ಕ್ರಿಸ್ಟಾಗ ಬ್ಯಾಟ್ರಿ ಚೇಂಜ್ ಮಾಡಿಸ್ಬೇಕು ಅಂತ ಎಂಟನೇ ಮೈಲಿಂದ ಫೋನ್ ಮಾಡಿದ್ರು. ಕಂಪ್ನಿ ಡ್ಯೂಟಿ ಅಣ್ಣ, ಎಂಟು ಗಂಟೆಗೆ ಎಂಟನೇ ಮೈಲಿ ಡ್ರಾಪ್ ಆಯ್ತದೆ, ನೀನು ಎಂಟು ಗಂಟೆಗೆ ಅಂಗಡಿಯಿಂದ ಬ್ಯಾಟ್ರಿ ತಗೊಂಡು ಬಂದ್ಬಿಡೋಣ ಅಂತ ಆರು ಗಂಟೆಲೇ ಫೋನ್ ಮಾಡಿದ್ರು. ಆರು ಗಂಟೆಯಿಂದ ಎಂಟು ಗಂಟೆ ಒಳಗೆ ಈ ಅಣ್ಣ ಇಪ್ಪತ್ತೈದು ಫೋನ್ ಮಾಡೋರೆ, ಬಂದಿ ಅಣ್ಣ ಕನ್ಫರ್ಮ್ ಆಗಿ ಬತ್ತೀಯಾ ಬತ್ತೀಯಾ ಅಂತ.
ನಮಸ್ಕಾರ ಸರ್. ನಮಸ್ಕಾರ ನಮಸ್ಕಾರ.
ಶಿಸ್ತಾಗಿ ಕುತ್ಕೊಂಡು ಬ್ಯಾಟ್ರಿ ಕವರ್ ಪಟ ಪಟ್ನೆ ಬಿಚ್ಚುತ್ತಾ ಇದ್ರು. ಈ ಕಡೆ ಕೊಂಚೂರು ನೋಡೋಣ ಅಂದೆ, ಈ ಅಣ್ಣ ಸಖತ್ತಾಗಿ ಸ್ಮೈಲ್ ಕೊಟ್ಟ. ಹಂಗೆ ಬ್ಯಾಟ್ರಿ ಕವರ್ ಪಟ ಪಟ್ನೆ ಬಿಚ್ಚ ಹಾಕ್ಬಿಟ್ಟ.
ನನಗಿದ್ರ ಒಂಥರ ಸಂತೋಷ.
ಇನ್ಸ್ಟಾಗ್ರಾಮಲ್ಲಿ ನಮ್ಮ ಅಕೌಂಟ್ನ ಫಾಲೋ ಮಾಡ್ಕೊಂಡು ವೀಡಿಯೋನ ಇಬ್ಬರಿಗೆ ಸೆಂಡ್ ಮಾಡಿದ್ರೆ ಡೈರೆಕ್ಟ್ ಇನ್ನೂರು ರೂಪಾಯಿ ಡಿಸ್ಕೌಂಟು. ಐದು ಸಾವಿರದ ಏಳ್ನೂರು ರೂಪಾಯಿ ಬ್ಯಾಟ್ರಿನ ಐದು ಸಾವಿರದ ಐನೂರು ರೂಪಾಯಿಗೆ ಅಮರಾನು ಹಳೆ ಬ್ಯಾಟ್ರಿ ಎಕ್ಸ್ಚೇಂಜ್ ಮಾಡಿ ಐದು ವರ್ಷ ವಾರಂಟಿ ಬ್ಯಾಟ್ರಿನ ಬೆಂಗಳೂರಲ್ಲಿ ನಿಮ್ಮ ಲೊಕೇಶನ್ ಹತ್ರನೇ ಬಂದು ಫಿಟ್ ಮಾಡ್ಕೊಡ್ತೀವಿ. ಇದು ಕೆಲವೊಂದು ಡೀಸೆಲ್ ಗಾಡಿಗಳು ಮಾತ್ರ ಅನ್ವಯವಾಗುತ್ತೆ. ನಿಮ್ಮ ಹತ್ರ ಪೆಟ್ರೋಲ್ ಗಾಡಿ ಇದ್ರೆ ನೆಕ್ಸ್ಟ್ ವಿಡಿಯೋ ನೋಡಿ.
ನೀ ಮ್ಯಾಟ್ರಿಕ್ ಬಾಗುರು.
ಆ ಅಣ್ಣ ಕವರ್ ಬಿಚ್ಚಿ ಕೊಟ್ಟಿದ ತಕ್ಷಣ ಬ್ಯಾಟ್ರಿ ಎತ್ತಿ ಮೇಕ್ ಮಾಡಿಕೊಂಡು ನಾನು ನನ್ನ ಕೆಲಸ ಸ್ಟಾರ್ಟ್ ಮಾಡಿದೆ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
Innova, Swift, Ertiga, Vitz, S X Sports, Skoda Rapid, Fabia, Polo, Vento, Duster, Kia Seltos, Sonet, M G, Scorpio, Xylo, Verito, Marazzo, Tata Super Ace, Ashok Leyland, Indica, Qualis, Tavera ಈ ಥರ ಡೀಸೆಲ್ ಗಾಡಿಗಳು ನಿಮ್ಮ ಹತ್ರ ಇದ್ರೆ ವಿಡಿಯೋನ ಸೇವ್ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಫ್ರೆಂಡು ನಿಮ್ಮ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಬೆಂಗಳೂರು ಲೊಕೇಶನಲ್ಲಿ ಯಾವುದೇ ಗಾಡಿ ಬ್ಯಾಟ್ರಿ ಪ್ರಾಬ್ಲಮ್ ಆಗಿರಲಿ, ಮೇಲ್ಗಡೆ ಕಾಣಿಸ್ತಾ ಇರೋ ನನ್ನ ನಂಬರ್ಗೆ ಕಾಲ್ ಮಾಡಿ. ಇದೇ ಥರ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. ಈ ಅಣ್ಣನ ಗಾಡಿಗೆ ಬ್ಯಾಟ್ರಿ ಎಲ್ಲ ಫಿಟ್ ಆಯಿತು, ಗಾಡಿ ನೀಟಾಗಿ ಸ್ಟಾರ್ಟ್ ಆಯಿತು. ಡ್ಯೂಟಿ ಐತಿ ಅಣ್ಣ, ಕಂಪ್ನಿ ಡ್ಯೂಟಿ ಬತ್ತಿನ ಕಣ ಅಂದ್ಬಿಟ್ಟು ಸೀದಾ ಹೋಯ್ತಾನೆ ಇತ್ತು. ಕಾರಿಗೆ ಬ್ಯಾಟ್ರಿ ಚೇಂಜ್ ಮಾಡಿಸ್ಬೇಕು ಅಂತ ಇವ್ರ ಫ್ರೆಂಡ್ ಹತ್ರ ಹೇಳಿದ ತಕ್ಷಣ ಇನ್ಸ್ಟಾಗ್ರಾಮಲ್ಲಿ ನಮ್ಮ ವೀಡಿಯೋ ಕಳ್ಸೋರೆ, ಇದನ್ನೆಲ್ಲ ನಂಬಕ್ಕಾಯ್ತದ ಅಂತ ಈ ಅಣ್ಣ ಕೇಳಿದ ತಕ್ಷಣ ಫೋನ್ ಮಾಡಪ್ಪ, ತುಂಬ ಗಾಡಿಗೆ ಬ್ಯಾಟ್ರಿ ಚೇಂಜ್ ಮಾಡಿಸಿದೀನಿ, ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ಲ ಅಂದ್ರೆ ಲೊಕೇಶನ್ ಸೆಂಡ್ ಮಾಡು, ಅವ್ರು ಬಂದು ಬ್ಯಾಟ್ರಿ ಫಿಟ್ ಮಾಡಿದ್ಮೇಲೆ ದುಡ್ಡು ಕೊಡು ಅಂತ ಹೇಳೋರೆ. ಈ ಅಣ್ಣ ಆಂಧ್ರಹಳ್ಳಿಯಿಂದ ಫೋನ್ ಮಾಡಿದ್ರು, ಪೋಲೋ ಗಾಡಿಗೆ ಬ್ಯಾಟ್ರಿ ಚೇಂಜ್ ಮಾಡಿಸ್ಬೇಕು ಅಂತ. ಐದು ಸಾವಿರದ ಐನೂರು ರೂಪಾಯಿಗೆ ಹಳೆ ಬ್ಯಾಟ್ರಿ ಎಕ್ಸ್ಚೇಂಜ್ ಮಾಡಿ ಅಮ್ಮದಾನು ಹೊಸ ಬ್ಯಾಟ್ರಿ ಫಿಟ್ ಮಾಡಿಕೊಟ್ಟೆ. ಹೋಗಿದ ತಕ್ಷಣ ಕವರ್ ಪಟಪಟ್ನೆ ಕಿತ್ತಾಕಣ, ಇನ್ಸ್ಟಾಗ್ರಾಮ್ ವಿಡಿಯೋ ಹಾಕ್ತೀನಿ ಅಂತ ಹೇಳಿದೆ, ಖುಷಿಯಿಂದ ಪಟಪಟ್ನೆ ಕಿತ್ತಾಕ್ಬಿಟ್ರು. ನಮ್ಮ ಬೆಂಗಳೂರು ಲೊಕೇಶನ್ ಅಲ್ಲಿ ಯಾವ್ದಾದ್ರು ಗಾಡಿ ಬ್ಯಾಟ್ರಿ ಪ್ರಾಬ್ಲಮ್ ಆಗಿರಲಿ, ಮೇಲ್ಗಡೆ ಕಾಣಿಸ್ತಾ ಇರೋ ನನ್ನ ನಂಬರ್ಗೆ ಕಾಲ್ ಮಾಡಿ.
ಅಲ್ಲಿಂದ ಕೆಲಸ ಮುಗಿಸ್ಕೊಂಡು ಗೋಲ್ದೊಟ್ಟಿಗೆ ಹೋದೆ. ಈ ಅಣ್ಣ ಫೋನ್ ಮಾಡಿ ಹೇಳಿದ್ ಒಂದೇ ಮಾತು, ಯಾವಾಗಾದ್ರೂ ಬಾರಪ್ಪ, ಬೆಳಗಿನ ಸಂಜೆ ಗಂಟೆ ಗಾಡಿ ನಿಂತಿದ್ದ ಜಾಗದಲ್ಲೇ ನಿಂತಿರ್ತದೆ ಅಂತ. ಮೂರ್ ಸಾವಿರ ರೂಪಾಯಿಗೆ ಹಳೆ ಬ್ಯಾಟ್ರಿ ಎಕ್ಸ್ಚೇಂಜ್ ಮಾಡಿ ಈ ಅಣ್ಣಂಗೆ ಒಂದು ಹೊಸ ಬ್ಯಾಟ್ರಿ ಫಿಟ್ ಮಾಡಿಕೊಟ್ಟೆ. Ertiga C N G with petrol. ನಿಮ್ಮ ಹತ್ರ ಯಾವ್ದಾದ್ರು ಗಾಡಿ ಇರಲಿ, petrol, diesel, C N G, ನಮ್ಮ ಹತ್ರ ಎಕ್ಸೈಡು, ಅಮರಾನು ಎರಡು ಕಂಪ್ನಿ ಬ್ಯಾಟ್ರಿನೂ ಸಿಗುತ್ತೆ. ಡಿಫ್ರೆಂಟ್ ಗಾಡಿಗೆ ಡಿಫ್ರೆಂಟ್ ರೇಟ್ ಇರುತ್ತೆ. ನಮ್ಮ ಬೆಂಗಳೂರು ಲೊಕೇಶನಲ್ಲಿ ಯಾವ್ದಾದ್ರು ಗಾಡಿ ಬ್ಯಾಟ್ರಿ ಪ್ರಾಬ್ಲಮ್ ಇದ್ರೆ ಅಥವಾ ಮನೇಲಿ ಯು ಪಿ ಎಸ್ ಪ್ರಾಬ್ಲಮ್ ಇದ್ರೆ ಮೇಲ್ಗಡೆ ಕಾಣಿಸ್ತಾ ಇರೋ ನನ್ನ ನಂಬರ್ಗೆ ಕಾಲ್ ಮಾಡಿ. ಇದೇ ಥರ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋನ ನಮ್ಮ ಬೆಂಗಳೂರಲ್ಲಿರೋ ಎಲ್ಲ ಯೆಲ್ಲೋ ಬೋರ್ಡು, ವೈಟ್ ಬೋರ್ಡು ಡ್ರೈವರ್ಸ್ಗೆ ಶೇರ್ ಮಾಡಿ. ನಾಳೆ ದಿವಸ ಅವ್ರಿಗಾದ್ರೂ ಉಪಯೋಗ ಆಗುತ್ತೆ. ಈ ಅಣ್ಣನ ಗಾಡಿಗೆ ಬ್ಯಾಟ್ರಿ ಫಿಟ್ ಮಾಡಿದೆ, ನೀಟಾಗಿ ಗಾಡಿ ಎಲ್ಲ ಸ್ಟಾರ್ಟ್ ಆಯ್ತು. ಇಲ್ಲಿಂದ ಸೀದಾ ಈ ಅಣ್ಣ ಗಾಡಿ ತಗೊಬಂದು ಅಂಗಡಿ ಮುಂದೆಗಡೆ ನಿಲ್ಲಿಸ್ಬಿಟ್ಟು ಬ್ಯಾಟ್ರಿ ಚೇಂಜ್ ಮಾಡಿಸ್ಬೇಕು, ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ನೋಡಿದೀನಿ, ಕೊಡೋಣ ಇಲ್ಲಿ ಸ್ಪಾನರ್ ಅಂತ ಈಸ್ಕೊಂಡು ಟಕ ಟಕ ಟಕ್ ಟಕ್ನೆ ಬ್ಯಾಟ್ರಿ ಬಿಚ್ಚುತ್ತವೆ. ಬಿಚ್ಚ ಸ್ಟೈಲಲ್ಲೇ ಗೊತ್ತಾಯ್ತೈತೆ ಈ ಅಣ್ಣ ಹೊಸ್ಬ, ಇವತ್ತೇ ಫಸ್ಟ್ ಬ್ಯಾಟ್ರಿ ಬಿಚ್ಚುತ್ತಾ ಇರೋದು ಅಂತ.
ನಮಸ್ಕಾರ ಸರ್. ನಮಸ್ಕಾರ ನಮಸ್ಕಾರ.
ಬೆಳಗ್ಗೆ ಎಂಟು ಗಂಟೆಲೆ ಫೋನ್ ಮಾಡೋ, ಶಿಸ್ತಾಗಿ ಮನ್ಗಿದೆ, ಅಂಗಡಿ ಇದ್ದೀನಿ ಬಾರೋಣ ಅಂತ. ಬ್ಯಾಟ್ರಿ ಕವರ್ ಪಟ ಪಟ್ನೆ ಬಿಚ್ಚ ಹಾಕ್ಬಿಟ್ಟ ಈ ಅಣ್ಣ. ಇನ್ಸ್ಟಾಗ್ರಾಮಲ್ಲಿ ನಮ್ಮ ಅಕೌಂಟ್ನ ಫಾಲೋ ಮಾಡ್ಕೊಂಡು ವಿಡಿಯೋನ ಇಬ್ಬರೊಳಗೆ ಸೆಂಡ್ ಮಾಡಿದ್ರೆ ಡೈರೆಕ್ಟ್ ಇನ್ನೂರು ರೂಪಾಯಿ ಡಿಸ್ಕೌಂಟು. ಮೂರು ಸಾವಿರದ ಇನ್ನೂರು ರೂಪಾಯಿ ಬ್ಯಾಟ್ರಿನ ಮೂರು ಸಾವಿರ ರೂಪಾಯಿಗೆ ಅಮರಾನು ಐದು ವರ್ಷ ವಾರಂಟಿ ಇರೋ ಬ್ಯಾಟ್ರಿನ ಬೆಂಗಳೂರಲ್ಲಿ ನಿಮ್ಮ ಲೊಕೇಶನ್ ಹತ್ರನೇ ಬಂದು ಫಿಟ್ ಮಾಡ್ಕೊಡ್ತೀವಿ. ಇದು ಕೆಲವೊಂದು ಪೆಟ್ರೋಲ್ ಗಾಡಿಗಳು ಮಾತ್ರ ಅನ್ವಯವಾಗುತ್ತೆ. ನಿಮ್ಮ ಹತ್ರ ಡೀಸೆಲ್ ಗಾಡಿ ಇದ್ರೆ ನೆಕ್ಸ್ಟ್ ವಿಡಿಯೋ ನೋಡಿ. ಈ ಅಣ್ಣ ಬ್ಯಾಟ್ರಿಗೆ ಕವರ್ ಹಾಕೋದ್ರಲ್ಲಿ ಎಕ್ಸ್ಪರ್ಟು, ಸಕ್ಕತ್ತಾಗಿ ಹಾಕ್ತವನೆ. ಗಾಡಿಗೆ ಬ್ಯಾಟ್ರಿ ಎಲ್ಲ ಫಿಟ್ ಮಾಡ್ದು, ನೀಟಾಗಿ ಸ್ಟಾರ್ಟ್ ಆಯ್ತು. ಇಲ್ಲಿಂದ ಇನ್ನೊಬ್ರು ಅಣ್ಣ ಫೋನ್ ಮಾಡಿದ್ರು. ಈ ಅಣ್ಣ ಏನು ಫುಲ್ ಅರ್ಜೆಂಟ್ ಅಲ್ಲಿ ಹೋಗಿದ ತಕ್ಷಣ ಬ್ಯಾಟ್ರಿ ಕವರ್ ಪಟ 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 ಪಟ್ನೆ ಬಿಚ್ಚಾಕ್ಬಿಟ್ರು. ಅಣ್ಣ ವಿಡಿಯೋ ಆಮೇಲೆ ಮಾಡ್ಕೊಳ್ವೆ ಬಾರಣ, ಅರ್ಜೆಂಟ್ ಆಗಿ ಡ್ಯೂಟಿ ಐತೆ, ಹೋಗ್ಬೇಕು ನಾನು ಅಂತ ಹೇಳ್ತಾವೆ. ಈ ಅಣ್ಣ ಹೋದ್ಮೇಲೆ ವಿಡಿಯೋ ಎಲ್ಲಪ್ಪ ಮಾಡೋಣ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ.
ಬ್ಯಾಟ್ರಿ ಫಿಟ್ ಆದ ದುಡ್ಡು ಕೊಟ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಯ್ತ್ಲೇ ಇದ್ರು. ಅಲ್ಲಿಂದ ಇನ್ನೊಬ್ರು ಅಣ್ಣ ಚಂದ್ರ ಲೇಔಟಿಂದ ಫೋನ್ ಮಾಡಿದ್ರು. ಈ ಅಣ್ಣನ ಗಾಡಿದು ನೈಟೇ ಬ್ಯಾಟ್ರಿ ಡೆಡ್ ಆಗ್ಬಿಟ್ಟು ಅದೇ ಜಾಗದಲ್ಲಿ ನಿಂತೈತೆ. ಈ ಅಣ್ಣ ಯಾವತ್ತಕ್ಕೂ ಇರ್ಲಿ ಅಂತ ಸೇಫ್ಟಿಗೆ ಸೊಪ್ಪೆಲ್ಲ ಸಿಗಿಸ್ಬಿಟ್ಟು ಹೋಗೋರು ಗಾಡಿಗೆ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಕಾರ್ ಬ್ಯಾಟ್ರಿ ಚೇಂಜ್ ಮಾಡಿಸ್ಬೇಕು ಅಂತ ಇವ್ರ ಫ್ರೆಂಡ್ ಹತ್ರ ಹೇಳಿದಾಗ ಇವ್ರ ಫ್ರೆಂಡು ನನ್ನ ನಂಬರ್ನೇ ಕೊಟ್ಟಿದ್ದಾರೆ. ಇದೇ ಥರ ರೋಡಲ್ಲಿ ಯಾವುದೇ ಗಾಡಿ ನಿಂತೋಗಿರಲಿ, ತುಂಬ ಜನ ಎಲ್ಲೋ ಬೋರ್ಡ್ ಡ್ರೈವರ್ಸು ನಮ್ಮ ನಂಬರ್ನ ಕೊಟ್ಬಿಟ್ಟು ಹೋಗ್ತಾ ಇದ್ದೀರಾ. ನಿಮ್ಮ ಸಹಾಯನ ನಾವು ಯಾವತ್ತೂ ಮರೆಯಲ್ಲ. ಆದಷ್ಟು ನಮ್ಮ ಕೈಲಾದಷ್ಟು ಕೆಲಸನ ನಾವು ಮಾಡ್ಕೊಡ್ತೀವಿ. Swift C N G with petrol ಮೂರು ಸಾವಿರ ರೂಪಾಯಿಗೆ ಹಳೆ ಬ್ಯಾಟ್ರಿ ಎಕ್ಸ್ಚೇಂಜ್ ಮಾಡಿ ಅಣ್ಣಂಗೊಂದು ಹೊಸ ಬ್ಯಾಟ್ರಿ ಫಿಟ್ ಮಾಡಿಕೊಟ್ಟೆ. ಇದೇ ಥರ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. ಆದಷ್ಟು ನಮ್ಮ ಬೆಂಗಳೂರಲ್ಲಿರುವ ಯೆಲ್ಲೋ ಬೋರ್ಡು, ವೈಟ್ ಬೋರ್ಡು ಡ್ರೈವರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಹತ್ರ ಯಾವುದಾದ್ರೂ ಗಾಡಿ ಇರಲಿ, ನಮ್ಮ ಹತ್ರ ಎಲ್ಲ ಕಂಪ್ನಿ ಬ್ಯಾಟ್ರಿನೂ ಸಿಗುತ್ತೆ.